ನಮಸ್ಕಾರ ಎಲ್ಲರಿಗೂ, ಪುಟ್ಟಕ್ಕನ ಕೈ ರುಚಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ರೀ. ಇವತ್ತು ನಾವು ಮಸ್ತಾಗಿ ಟೇಸ್ಟಿಯಾಗಿ ಡಾಬಾ ಸ್ಟೈಲ್ ಒಳಗೆ ಬಟರ್ ನಾನ ಮತ್ತು ಪಾಲಕ್ ಪನ್ನೀರ ಹೆಂಗೆ ಮಾಡೋದಂತೇಳಿ ನೋಡ್ಕೊಂಬರೋಣ ಬರ್ರಿ. ಮನೆಯೊಳಗೆ ಸಿಂಪಲ್ಲಾಗೆ ಮಸ್ತಾಗೆ ಮಾಡ್ಕೊಂಡು ತಿನ್ಬೋದು ರೀ. ಈ ರೀತಿ ಮಾಡಿಬಿಟ್ರಂತೂ ಸಖತ್ ಇಷ್ಟ ಆಗುತ್ತೆ ರೀ ಎಲ್ಲರಿಗೆ. ಫಸ್ಟಿಗೆ ಪಾಲಕ್ ಪನ್ನೀರ್ ಮಾಡಾಕ್ರಿ ಪನ್ನೀರನ್ನು ಮಾಡಿ ಇಟ್ಕೋಬೇಕಾಗುತ್ತಲ್ರಿ. ಫಸ್ಟಿಗೆ ರೀ ಪನ್ನೀರ್ ಮಾಡ್ಕೊಳಕ್ಕೆ ಹಾಲನ್ನು ಕಾಸಕ್ಕಿಡೋಣ. ಇವು ಒಂದು ಕುದಿ ಬರ್ಬೇಕ್ರಿ, ಅಷ್ಟೋ ತನಕ ಕಾಸ್ಬೇಕಾಗುತ್ತೆ ಹಾಲು. ಹಾಲು ಕುದಿ ಬರೋ ಮಟ್ಟ ರೀ ನಾವು ಈ ಕಡೆ ಒಂದು ನಿಂಬೆಹಣ್ಣು ತೊಗೊಂಡ್ಬಿಟ್ಟು ಅದ್ರ ರಸನ ಹಿಂಡ್ಕೋಬೇಕಾಗುತ್ತೆ ರೀ. ಅಂದ್ರೆ ಪನ್ನೀರ್ ಮಾಡೋಕೆ ನಿಂಬೆಹಣ್ಣು ರಸ ಬೇಕಾಗುತ್ತಲ್ರಿ. ನಿಂಬೆಹಣ್ಣು ಹಾಕಕ್ಕೆ ಇಷ್ಟ ಇದ್ದಿದ್ದಿಲ್ಲ ಅಂದ್ರೆ ವೆನೆಗರ್ ಇದ್ದರೆ ವೆನೆಗರ್ನು ಹಾಕ್ಬೋದು. ಬಟ್ ಎಲ್ಲರ ಮನೆಯೊಳಗೆ ವೆನೆಗರ್ ಇರಂಗಿಲ್ಲಲ್ರಿ, ಅದಕ್ಕೆ ನಾನು ನಿಂಬೆಹಣ್ಣು ಹಾಕಿಬಿಟ್ಟು ತೋರ್ಸಾಕತ್ತಿದ್ದೀನಿ. ಒಂದು ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ, ಒಂದು ಅರ್ಧ ಬಟ್ಲಷ್ಟು ರೀ. ಈಗ ಒಂದು ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೀನಿ ರೀ. ಈ ಕಡೆ ಹಾಲು ಕುದಿ ಬಂದಾವ ನೋಡಿ. ಈಗ ರೀ ನಿಂಬೆಹಣ್ಣು ರಸನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ, ಅಂದ್ರೆ ಕುದಿಸ್ಕೋಬೇಕಾಗುತ್ತೆ ರೀ. ಅವಾಗ ಪನ್ನೀರ ರೆಡಿ ಆಕೈತ್ರಿ. ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಇದೇ ರೀತಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಒಟ್ಟಿಗೆ ಒಮ್ಮೆ ಹಾಕಕ್ಕೆ ಹೋಗಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಬೇಕು ರೀ. ನಿಂಬೆಹಣ್ಣು ರಸ ಹಾಕಿಬಿಟ್ಟು ಒಂದು ನಿಮಿಷ ಕುದಿಸ್ಕೋಬೇಕ್ರಿ. ಅವಾಗ ಪನ್ನೀರ ರೆಡಿ ಆಗುತ್ತೆ. ಆಲ್ಮೋಸ್ಟ್ ರೆಡಿ ಆಕತೈತೆ ನೋಡಿರಿ. ಈಗ ಒಂದು ನಿಮಿಷ ಕುದಿಸ್ಕೋಬೇಕಾಗುತ್ತೆ. ಹಾಗೆ ಮಿಕ್ಸ್ ಮಾಡ್ತಾ ಇರ್ಬೇಕು ರೀ, ಕೈ ಬಿಡಾಕೆ ಹೋಗಬಾರ್ದು, ಮಿಕ್ಸ್ ಮಾಡ್ತಾ ಇರಬೇಕು. ಈಗ ಮಸ್ತಾಗೆ ಪನ್ನೀರ ರೆಡಿ ಆಗೈತೆ ನೋಡಿರಿ. ಈ ರೀತಿ ಆಗಬೇಕು. ಅವಾಗ ಗ್ಯಾಸ ಬಂದ್ ಮಾಡ್ಕೊಂಬಿಡ್ಬೇಕ್ರಿ. ಈಗ ಗ್ಯಾಸ ಬಂದ್ ಮಾಡ್ಕೊಂಡ್ಮೇಲೆ ರೀ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ರಿ ಇದನ್ನ ಸೋಸ್ಕೋಬೇಕಾಗುತ್ತೆ. ಸೋದ್ಸಾಕ ನಾನು ಇಲ್ಲಿ ಒಂದು ಕೆಳಗಡೆ ಒಂದು ಬೊಗೋಣಿ ಇಟ್ಟಿದ್ದೀನಿ ರೀ, ಮ್ಯಾಲೊಂದು ಚಾಣಿ ಇಟ್ಟಿದ್ದೀನಿ ಸ್ವಲ್ಪ ದೊಡ್ಡದು, ಮ್ಯಾಲೊಂದು ತೆಳ್ಳೊಂದು ಅರ್ಬಿ ಹಾಕ್ಬೇಕು ರೀ. ಚಾಣಿ ಮೇಲೆ ಒಂದು ಅರ್ಬಿ ಹಾಕಿಬಿಟ್ಟು ಪನ್ನೀರ್ ಮಾಡಿಟ್ಟಿದ್ದೀವಲ್ರಿ, ಅದನ್ನ ಸೋಸ್ಕೋಬೇಕಾಗುತ್ತೆ. ನಮ್ಗೆ ನೀರು ಬೇರೆ ಮತ್ತು ಪನ್ನೀರ್ ಬೇರೆ ಆಗುತ್ತೆ. ಆವಾಗ ಚಲೋತ್ನಾಗೆ ಸಿಗ್ತೈತ್ರಿ ಪನ್ನೀರು. ಚಾಣಿ ಒಳಗಾದ್ರೂ ಸೋಸ್ಕೋಬೋದು, ಬಟ್ ಅರ್ಬಿ ಒಳಗೆ ಹಾಕೋದು ಬೆಸ್ಟ್ ರೀ. ಮ್ಯಾಲೆ ಸ್ವಲ್ಪ ನೀರು ಹಾಕಿಬಿಟ್ಟು ಚಮಚಲ್ಲಿ ಈ ರೀತಿ ಮಿಕ್ಸ್ ಮಾಡ್ಬೇಕು ರೀ. ಯಾಕಂದ್ರೆ ನಿಂಬೆಹಣ್ಣು ಹಾಕಿರ್ತೀವಲ್ಲ, ಹುಳಿ ಆಗುತ್ತೆ. ಅದಕ್ಕೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಎಲ್ಲ ತಗೋಬೇಕಾಗುತ್ತೆ ರೀ. ಹುಳಿ ಅಂಶ ಎಲ್ಲ ಹೋಗ್ತೈತಿ ನೀರು ಹಾಕಿಬಿಟ್ರೆ. ಈಗ ಒಂದು ಗ್ಲಾಸ್ ಅಷ್ಟು ನೀರು ಹಾಕಿಬಿಟ್ಟು ಚಮಚಲ್ಲಿ ಈ ರೀತಿ ಮಿಕ್ಸ್ ಮಾಡಿದ್ದೀನಿ ರೀ ನಾನು. ಹುಳಿ ಅಂಶ ಎಲ್ಲ ಹೋಗ್ಬಿಡ್ತೈತಲ್ಲ. ಈಗ ಒತ್ತಾಗಿ ಹಿಂಡ್ಕೋಬೇಕ್ರಿ ನಾವು. ನೀರಿನ ಅಂಶ ಎಲ್ಲ ಪೂರ್ತಿಯಾಗಿ ಪನ್ನೀರ್ ಒಳಗಿಂದ ಹೋಗಬೇಕು. ಹಾಗಾದ್ರೆ ನೀರು ಎಷ್ಟೊಕ್ಕೊಂದೇ ಬಂದೈತಿ, ಪನ್ನೀರ್ ಎಷ್ಟಾಗೈತ್ರಿ. ನಾವು ಹೊರಗಡೆ ಇಷ್ಟು ಪನ್ನೀರ್ ತರಕ್ಕೆ ಹೋದ್ರೆ ನೂರು ರೂಪಾಯಿ ಮ್ಯಾಲೆ ಬೀಳತೈತಲ್ರಿ. ನಾವು ಒಂದು ಐವತ್ತೈದು ರೂಪಾಯಿ ಒಳಗಡೆನೆ ಒಂದಿಷ್ಟು ಪನ್ನೀರ ಮಾಡ್ಕೋಬೋದು ಮನೆಯೊಳಗೆ, ಮತ್ತು ಕಮ್ಮಿ ಬಜೆಟ್ ಒಳಗೆ ಆಗುತ್ತಲ್ರಿ. ಮತ್ತು ಒಂದೊಂದು ಕಡೆ ಪನ್ನೀರ್ ಸಿಗಂಗಿಲ್ಲ ರೀ ಹಳ್ಳಿ ಒಳಗದು. ಅದಕ್ಕಂತ ನಾನು ಮನೆಯೊಳಗೆ ಮಾಡಿ ತೋರಿಸಿದ್ದು. ಸಿಂಪಲ್ಲಾಗೆ ಮಾಡ್ಕೋಬೋದು ರೀ, ಎಲ್ಲರೂ ಮಾಡ್ಕೋಬೋದು. ಹಾಲಂತೂ ಎಲ್ಲ ಕಡೆ ಸಿಕ್ಕೇ ಸಿಗ್ತಾವಲ್ರಿ. ಈಗ ಒತ್ತೆ ಗಂಟೆ ಕಟ್ಬಿಟ್ಟು ಮ್ಯಾಲೆ ಒಂದು ರೀತಿ ಪ್ಲೇಟ್ ಇಟ್ಬಿಟ್ರಿ ಅದ್ರ ಮೇಲೆ ಒಂದು ವಜ್ಜಿರೋದು ವಸ್ತು ಯಾವುದಾದ್ರೂ ಇಡ್ಬೇಕ್ರಿ. ನಾನಿಲ್ಲಿ ಕುಟ್ಟು ಕಲ್ಲನ್ನು ಇಟ್ಟಿದ್ದೀನಿ.
ಅದನ್ನ ಇಟ್ಬಿಟ್ಟು ಒಂದು ನಾಲ್ಕೈದು ತಾಸು ಹಿಂಗೆ ಇಟ್ಬಿಟ್ರೆ ಐತ್ರಿ, ಪನ್ನೀರ್ ಪೂರ್ತಿಯಾಗಿ ಸೆಟ್ ಆಗುತ್ತೆ. ಈಗ ಬಟರ್ ನಾನ್ ಮಾಡ್ಕೊಳಕ್ರೆ ನಾನು ಹಿಟ್ಟು ಕಲ್ಸಾಕತ್ತಿದ್ದೀನಿ. ಪನ್ನೀರ ಬೆಳಗ್ಗೆನೇ ಮಾಡಿ ಇಟ್ಟಿದ್ದೆ ರೀ, ಇವಾಗ ಸಂಜೆ ಮುಂದಾಗ ಹಿಟ್ಟು ಕಲ್ಸಾಕತ್ತಿದ್ದೀನಿ. ಒಂದು ದೊಡ್ಡ ಬಟ್ಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸಣ್ಣ ಬಟ್ಲಷ್ಟು ಮೈದಾ ಹಿಟ್ಟು ತೊಗೋಬೇಕ್ರಿ. ನೀವು ಮೈದಾ ಹಿಟ್ಟಿಲೆ ಪೂರ್ತಿ ಆದರೂ ಮಾಡ್ಕೋಬೋದು, ಇಲ್ಲ ಗೋಧಿ ಹಿಟ್ಟಿಲೆ ಪೂರ್ತಿ ಆದರೂ ಮಾಡ್ಕೋಬೋದು, ನಿಮ್ಮ ಇಷ್ಟ ಪ್ರಕಾರ ಮಾಡ್ಕೋಬೋದು ರೀ. ನಾನಿಲ್ಲಿ ಸ್ವಲ್ಪ ಮೈದಾ ಹಿಟ್ಟು ಸ್ವಲ್ಪ ಗೋಧಿ ಹಿಟ್ಟು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಅಡ್ಗೆ ಸೋಡಾ ಹಾಕ್ಬೇಕ್ರಿ, ಮತ್ತು ಸ್ವಲ್ಪ ಬೇಕಿಂಗ್ ಪೌಡ್ರ್ ಅಂತ ಸಿಗ್ತೈತಲ್ಲ ಅದನ್ನ ಹಾಕಬೇಕು. ಬೇಕಿಂಗ್ ಪೌಡ್ರ್ ಇದ್ದಿತ್ತಿಲ್ಲ ಅಂದ್ರೆ ಸ್ವಲ್ಪ ಅಡ್ಗೆ ಸೋಡಾನ ಸ್ವಲ್ಪ ಜಾಸ್ತಿ ಹಾಕಿದ್ರೆ. ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಒಂದು ಚಮಚದಷ್ಟೇ, ಮತ್ತು ಒಂದು ದೊಡ್ಡ ಬಟ್ಲಷ್ಟು ಮೊಸರು ಹಾಕ್ಬೇಕ್ರಿ. ಜಾಸ್ತಿ ಹುಳಿ ಇರಬಾರ್ದು, ಮೀಡಿಯಮ್ ಇದ್ರೆ ನಡಿತೈತ್ರಿ. ಒಂದು ಬಟ್ಲಷ್ಟು ಮೊಸರು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ರೀ. ಉಪ್ಪು ಹಾಕಿಬಿಟ್ಟು ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೋಬೇಕಾಗುತ್ತೆ ರೀ. ಭಾಳ ಮೆತ್ತಗೂ ಇರಬಾರ್ದು, ಭಾಳ ಗಟ್ಟಿನೂ ಇರಬಾರ್ದು, ಮೀಡಿಯಮ್ ಆಗಿ ಕಲ್ಸ್ಕೋಬೇಕ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು. ಫಸ್ಟಿಗೆ ಮೊಸರು ಹಾಕಿರ್ತೀವಲ್ಲ, ಒಂದ್ಸಲ ನೀಟಾಗಿ ಹಂಗೆ ಮಿಕ್ಸ್ ಮಾಡ್ಕೊಂಬಿಡ್ಬೇಕ್ರಿ. ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೊಂಡ್ರೆ ಆಗುತ್ತೆ ರೀ. ಈ ರೀತಿ ಸಿಂಪಲಾಗೆ ಮನೆಯೊಳಗೆ ಮಾಡಿಕೊಟ್ರೆ ಮನೆ ಮಂದಿಲ್ಲ ಖಂಡಿತ ಇಷ್ಟಪಟ್ಟು ತಿಂತಾರೆ, ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗ್ತೈತಿ. ಈಗ ಮಸ್ತಾಗೆ ಹಿಟ್ಟನ್ನು ಕಲಸಿ ರೆಡಿ ಆಗೈತೆ ನೋಡಿರಿ. ಈ ರೀತಿ ಕಲಿಸ್ಕೋಬೇಕು. ಇನ್ನೊಂದು ಅರ್ಧ ತಾಸು ಮುಚ್ಚಿಡ್ಬೇಕಾಗುತ್ತೆ ರೀ ಇದು. ಅರ್ಧ ತಾಸು ಒಳಗಡೆ ನಾವು ಪಾಲಕ್ ಪನ್ನೀರ ಮಾಡ್ಕೊಂಬಿಡಣ್ರಿ. ಪಾಲಕ್ ಪನ್ನೀರ್ ಮಾಡಾಕ್ರಿ ಫಸ್ಟಿಗೆ ಪಾಲಕನ್ನು ಕುದಿಸ್ಕೋಬೇಕಾಗುತ್ತೆ. ಈ ಕಡೆ ನೀರು ಕಾಸಕ್ಕೆ ಇಟ್ಟಿದ್ದೀನಿ ರೀ. ಬೆಳಗ್ಗೆನೇ ಪನ್ನೀರ್ ಮಾಡಿ ಇಟ್ಟಿದ್ದೀವಿ. ನೀರು ಹೆಸರು ಬರೋ ಮಟ್ಟ ನಾವು ಈ ಕಡೆ ಪಾಲಕ್ ಪನ್ನೀರಿಗೆ ಬೇಕಾಗಿದ್ದ ಬೇಕಾಗಿದ್ದ ಉಳ್ಳಾಗಡ್ಡಿನ ಸಣ್ಣಗೆ ಚಾಪ್ ಮಾಡಿ ಇಟ್ಕೋಬೇಕ್ರಿ. ನೀವು ಕೈಲಾದ್ರೂ ಕಟ್ ಮಾಡ್ಕೋಬೋದು, ಈ ರೀತಿ ಚಾಪರ್ ಬರ್ತೈತಲ್ರಿ ಅದ್ರೊಳಗಾದ್ರೂ ಚಾಪ್ ಮಾಡ್ಕೋಬೋದು, ಇಲ್ಲ ಮಿಕ್ಸರ್ ಒಳಗೆ ತರಿ ತರಿಯಾಗಿ ಚಾಪ್ನ ಮಾಡ್ಕೋಬೋದು ರೀ. ಮತ್ತು ಟೊಮೆಟೊ ಪ್ಯೂರಿ ಮಾಡಿ ಇಡಬೇಕು. ಈ ಕಡೆ ನೀರು ಹೆಸರು ಬಂದಾವ ನೋಡ್ರಿ. ಸೋಸಿ ತೊಳೆದಿಟ್ಟಿದ್ದ ಪಾಲಕನ ನೀರು ಹೆಸರು ಬಂದಿದ್ದ ಹಾಕಿಬಿಟ್ಟು ಒಂದು ನಿಮಿಷ ಕುದಿಸ್ಕೋಬೇಕಾಗುತ್ತೆ ರೀ. ನಿಮಗೆ ಎಷ್ಟು ಕ್ವಾಂಟಿಟಿ ಒಳಗೆ ಬೇಕಲ್ಲ ಅಷ್ಟು ಪಾಲಕನ ತೊಗೋಬೋದು. ಇಷ್ಟ ತೊಗೋಬೇಕಂತಲೇ ರೂಲ್ಸ್ ಇಲ್ಲ ರೀ. ನಾವು ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡ್ಕೋತಿದ್ದೀವಿ ಅಂದ್ರೆ ಜಾಸ್ತಿ ಕ್ವಾಂಟಿಟಿ ಒಳಗೆ ಪಾಲಕ್ ತೊಗೋಬೋದು. ಈಗ ಕುದಿ ನೀರೊಳಗೆ ಪಾಲಕನ್ನು ಹಾಕಿಬಿಟ್ರಿ ಒಂದು ನಿಮಿಷ ಬೆನ್ಸ್ಕೋಬೇಕಿದು, ಅಂದ್ರೆ ಒಂದು ಕುದಿ ಕುದಿಸ್ಕೋಬೇಕಾಗುತ್ತೆ. ಕುದ್ದ ಮೇಲೆ ತಣ್ಣೀರಿಗೆ ಹಾಕ್ಬೇಕ್ರಿ ಇದು. ಅದ ನೀರೊಳಗೆ ಇಡಾಕೆ ಹೋಗ್ಬಾರ್ದು. ಪಾಲಕ ಕುದ್ದ ಮೇಲೆ ರೀ ಒಂದು ಬೇರೆ ಬುಟ್ಟಿ ಒಳಗೆ ನೀರನ್ನು ತಣ್ಣೀರು ತೊಗೊಂಬಿಟ್ಟು ಅದಕ್ಕೆ ತೆಗೆದ್ಬಿಟ್ಟು ಹಾಕ್ಬೇಕ್ರಿ. ಯಾಕಂದ್ರೆ ಹಾಗೆ ಇಟ್ಬಿಟ್ರೆ ಅದು ಕಲರ್ ಚೇಂಜ್ ಆಗುತ್ತೆ. ತಣ್ಣೀರೊಳಗೆ ಹಾಕೋದ್ರಿಂದ ಕಲರ್ ಚೇಂಜ್ ಆಗಂಗಿಲ್ಲ ರೀ. ಅದಕ್ಕೆ ತಣ್ಣೀರಿಗೆ ಹಾಕಬೇಕು. ಈಗ ತಣ್ಣೀರಿಗೆ ಪಾಲಕ್ ಹಾಕಿ ಸೈಡಿಗೆ ಎತ್ತಿಡನ್ರಿ. ಈಗ ಪಾಲಕ್ ಪನ್ನೀರ್ ಮಾಡ್ಕೊಳಕ್ರಿ ಫಸ್ಟಿಗೆ ಒಂದು ಬಾಣಲಿ ಕಾಸಕ್ಕೆ ಇಟ್ಟಿದ್ದೀನಿ ಮಣ್ಣಿಂದ್ರಿ. ಅದಕ್ಕೆ ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆ ಹಾಕ್ಬೇಕ್ರಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಚಮಚದಷ್ಟು ಜೀರಿಗೆ ರೀ, ಒಂದೆರಡು ಪಲಾವ್ ಎಲೆ ರೀ, ಮತ್ತು ಒಂದೆರಡು ಏಲಕ್ಕಿ ರೀ. ನೀವು ಕಾಡು ಏಲಕ್ಕಿ ಹಾಕ್ಬೋದು, ಇಲ್ಲ ಸಾದಾ ಏಲಕ್ಕಿ ಬರ್ತೈತೆ ಅಲ್ರಿ ಹಸಿರು ಕಲರ್, ಅದು ಆದರೂ ಹಾಕ್ಬೋದು. ಮತ್ತು ಒಂದು ಸ್ಟಾರ್ ಹೂವು ರೀ, ಒಂದು ಇಂಚಷ್ಟು ದಾಲ್ಚಿನ್ನಿ ಚಕ್ಕಿ ಅಂತೀವಲ್ರಿ ಅದನ್ನ ಹಾಕಿದ್ದೀನಿ. ಪಲಾವ್ ಎಲೆ, ಏಲಕ್ಕಿ, ಸ್ಟಾರ್ ಹೂವು ಮತ್ತು ದಾಲ್ಚಿನ್ನಿ ಹಾಕಿಬಿಟ್ಟು ಸ್ವಲ್ಪ ಹುರ್ಕೋಬೇಕ್ರಿ. ಸ್ವಲ್ಪ ಹುರ್ಕೊಂಡ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು ಒಂದು ಚಮಚದಷ್ಟು ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಬಿಟ್ಟು ಸ್ವಲ್ಪ ಹುರ್ಕೋಬೇಕ್ರಿ, ಅಂದ್ರೆ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸಣ್ಣಗೆ ಚಾಪ್ ಮಾಡಿ ಇಟ್ಟಿದ್ದೆ ಉಳ್ಳಾಗಡ್ಡಿನ ಹಾಕಿಬಿಡ್ಬೇಕ್ರಿ. ಒಂದೆರಡು ಉಳ್ಳಾಗಡ್ಡಿನ ಸಣ್ಣಗೆ ಚಾಪ್ ಮಾಡಿ ಇಟ್ಟಿದ್ದೆ ನಾನು, ಚಾಪರ್ ಒಳಗೆ ಹಾಕಿಬಿಟ್ಟು. ನೀವು ಕೈಲಿ ಆದ್ರೆ ಸಣ್ಣಗೆ ಕಟ್ ಮಾಡ್ಕೋಬೋದು ರೀ.
ಉಳ್ಳಾಗಡ್ಡಿನ ಹಾಕಿಬಿಟ್ಟು ಒಂದು ಸ್ವಲ್ಪ ಹುರ್ಕೋಬೇಕಾಗುತ್ತೆ ರೀ. ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕು. ಈಗ ಉಳ್ಳಾಗಡ್ಡಿನ ಸ್ವಲ್ಪ ಮೆತ್ತಗಾಗ್ಯಾವ ನೋಡ್ರಿ. ಇದಕ್ಕೆ ಮಸಾಲೆ ಪೌಡ್ರುಗಳು ಹಾಕಂದ್ರಿ. ಮಸಾಲೆ ಪೌಡ್ರಿಗೆ ಸ್ವಲ್ಪ ಅರಿಶಿನ ಪುಡಿ, ಧನಿಯಾ ಪುಡಿ, ಖಾರದ ಪುಡಿ, ಗರಂ ಮಸಾಲ ಮತ್ತು ಜೀರಿಗೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ರೀ ಎಲ್ಲ ಹಾಕಿಬಿಡೋಣ. ಹಾಕಿಬಿಟ್ಟು ಮತ್ತೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ರೀ. ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಸ್ವಲ್ಪ ಮಿಕ್ಸ್ ಆದಮೇಲೆ ಟೊಮೆಟೊ ಪ್ಯೂರಿ ಮಾಡಿ ಇಟ್ಟಿದ್ದೀವಲ್ರಿ, ಅದನ್ನು ಹಾಕಿಬಿಡಬೇಕು. ಈಗ ಮಸಾಲೆ ಸ್ವಲ್ಪ ಬೆಂದೈತ್ರಿ. ಈಗ ಟೊಮೆಟೊ ಪ್ಯೂರಿ ಹಾಕಿಬಿಡೋಣ. ಅಂದ್ರೆ ಒಂದು ಸಣ್ಣ ಸಣ್ಣದು ನಾಲ್ಕು ಟೊಮೆಟೊ ತೊಗೊಂಬಿಟ್ಟು ಪ್ಯೂರಿ ಮಾಡಿ ಇಟ್ಕೊಂಡಿದ್ದೆ ರೀ. ಟೊಮೆಟೊ ಪ್ಯೂರಿ ಹಾಕಿಬಿಟ್ಟು ಒಂದು ನಿಮಿಷ ಬೆನ್ಸ್ಕೋಬೇಕಾಗುತ್ತೆ ರೀ. ಇದನ್ನ ಬೆನ್ಸಾಕೆ ಇಟ್ಬಿಟ್ಟು ಪಾಲಕನ್ನು ಕುದಿಸಿಟ್ಟಿದ್ದೀವಲ್ರಿ, ನೀರೊಳಗೆ ಹಾಕಿಬಿಟ್ಟು ಈಗ ಟೊಮೆಟೊ ರುಬ್ಬಿದ್ದ ಜಾರಿಗೆ ಪಾಲಕನ್ನು ಹಾಕಿಬಿಟ್ಟು ಪೇಸ್ಟ್ ಮಾಡ್ಕೊಳ್ಳೋಣ್ರಿ. ಈ ರೀತಿ ಮಾಡೋದ್ರಿಂದ ಬಾಂಡೆ ತೊಳೆಯೋದು ಸ್ವಲ್ಪ ಕಮ್ಮಿ ಆಗುತ್ತೆ ರೀ ಕೆಲಸ. ಒಂದ್ರೊಳಗನೆ ಎರಡೆರಡು ಮಾಡ್ಕೊಂಬಿಟ್ರೆ. ಈಗ ಎಲ್ಲ ಪಾಲಕ್ ಹಾಕಿಬಿಟ್ಟು ನೀಟಾಗಿ ಪೇಸ್ಟ್ ಮಾಡ್ಕೊ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕೋಣ, ಅವಾಗ ಟೇಸ್ಟ್ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ ರೀ. ಈಗ ಹಸಿಮೆಣ್ಸಿನ್ಕಾಯಿ ಮತ್ತು ಪಾಲಕನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀವಿ ನೋಡಿರಿ. ಈ ಕಡೆ ಒಗ್ಗರಣೆನೂ ಬೆಂದೈತ್ರಿ, ಒಂದು ನಿಮಿಷ ಆಯಿತು. ಈಗ ಪಾಲಕ್ ಪ್ಯೂರಿನ ಇದಕ್ಕೆ ಹಾಕಿಬಿಡೋಣ. ಈಗ ಪಾಲಕ್ ಪ್ಯೂರಿ ಎಲ್ಲ ಹಾಕಿಬಿಟ್ಟು ಮತ್ತೆ ಬೆನ್ಸ್ಕೋಬೇಕಾಗುತ್ತೆ ರೀ. ಒಂದು ನಿಮಿಷ ಬೆನ್ಸ್ಕೋಬೇಕಾಗುತ್ತೆ. ಅಂದ್ರೆ ಒಂದು ಕುದಿ ಕುದಿಸ್ಕೋಬೇಕು ರೀ. ನಿಮಗೆ ಗ್ರೇವಿ ತಿಕ್ನೆಸ್ ಇಷ್ಟ ಇರಲಿ ಅಂದರೆ ಇಷ್ಟನೂ ಇಟ್ಕೋಬೋದು ರೀ. ಇಲ್ಲ ಸ್ವಲ್ಪ ಇನ್ನೊಂದು ಸ್ವಲ್ಪ ತೆಳ್ಳಗೆ ಬೇಕಂದ್ರೆ ಒಂದು ಸ್ವಲ್ಪ ನೀರನ್ನು ಹಾಕೋಬೋದು ರೀ. ಭಾಳ ತೆಳ್ಳಗೆ ಮಾಡ್ಕೋಬಾರ್ದು, ಮೀಡಿಯಮ ಇರ್ಬೇಕು ರೀ, ಸ್ವಲ್ಪ ಗಟ್ಟಿನೇ ಇರಬೇಕು. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ರೀ. ಅದ ಜಾರ ತೊಳೆದ್ಬಿಟ್ಟು ಪಾಲಕ್ ರುಬ್ಬಿದ ಜಾರಿಗೆ ನೀರು ಹಾಕಿ ಸ್ವಲ್ಪ ಹಾಕಿದ್ದೀನಿ. ಪಾಲಕ್ ಪನ್ನೀರ್ ಹೆಂಗೆ ಗೊತ್ತೇನ್ರಿ, ತೆಳ್ಳಗಾಗ್ಬಿಟ್ರೆ ಅಷ್ಟು ಸರಿ ಆಗಂಗಿಲ್ಲ, ಸ್ವಲ್ಪ ಗಟ್ಟಿನೇ ಇರ್ಬೇಕು ರೀ. ಈಗಿದು ಕರೆಕ್ಟ್ ಐತ್ರಿ. ಒಂದು ಕುದಿ ಕುದಿಸ್ಕೊಳ್ಳೋಣ. ಕುದಿಸ್ಬಿಟ್ಟು ಆಮೇಲೆ ಪನ್ನೀರ್ ಹಾಕಂದ್ರಿ. ಮಣ್ಣಿನ ಪಾತ್ರೆಗೆ ಏನು ಗೊತ್ತೇನ್ರಿ, ಕಟ್ಗೆ ಚಮಚ ಯೂಸ್ ಮಾಡಿದ್ರೆ ಬೆಸ್ಟ್ ರೀ. ಸ್ಟೀಲ್ ಚಮಚ ಅಷ್ಟೊಂದು ಸರಿ ಆಗಂಗಿಲ್ಲ, ಸೌಂಡ್ ಬರ್ತೈತಿ ಕಡಕ್ ಕಡಕ್ ಅಂಥೇಳಿ. ಅದಕ್ಕೆ ನಾನು ಚಮಚನೂ ಚೇಂಜ್ ಮಾಡಿದೆ. ಈಗ ಪನ್ನೀರು ರೆಡಿ ಆಗೈತೆ ನೋಡಿರಿ. ಒಂದು ನಾಲ್ಕೈದು ತಾಸು ಕಟ್ಟಿ ಇಟ್ಬಿಟ್ರೆ ಪನ್ನೀರ ರೆಡಿ ಆಗುತ್ತೆ ರೀ. ಹಾಗಾದ್ರೆ ಮಸ್ತಾಗೆ ರೆಡಿ ಆಗೈತಿ. ಈ ರೀತಿ ಸಣ್ಣ ಸಣ್ಣದ ಪೀಸಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಹಾಕಿಬಿಟ್ರೆ ಪಾಲಕ್ ಪನ್ನೀರ ರೆಡಿ ಆಗುತ್ತೆ ರೀ. ಇನ್ನು ಸ್ವಲ್ಪ ಬೇಕಂದರೆ ರೋಸ್ಟ್ ಮಾಡಿಬಿಟ್ಟು ಹಾಕೋಬೋದು, ಬಟ್ ಹಂಗನೂ ಹಾಕ್ಬೋದು ರೀ. ನಾನೇನು ರೋಸ್ಟ್ ಮಾಡ್ಕೊಳಕ್ಕೆ ಹೋಗಲ್ಲ ರೀ, ಅಂದ್ರೆ ಹುರ್ಕೊಳಕ್ಕೆ ಹೋಗಲ್ಲ, ಹಂಗೆ ಹಾಕ್ಬಿಡ್ತೀನಿ. ಈಗ ಮಸ್ತಾಗೆ ಪನ್ನೀರ ರೆಡಿ ಆಗೈತೆ ನೋಡಿರಿ. ಇಷ್ಟು ಹೊರಗಡೆ ತರಕ್ಕೆ ಹೋದ್ರೆ ನಮ್ಗೆ ನೂರು ರೂಪಾಯಿ ಮ್ಯಾಲೆ ಬೀಳುತ್ತಲ್ರಿ, ಮನೆಯೊಳಗೆ ಈಜಿಯಾಗೆ ಮಾಡ್ಕೊಂಡ್ಬಿಡ್ಬೋದು. ಈಗ ಇದನ್ನೂ ಕುದಿಯಾಕತ್ತೈತಿ ನೋಡಿರಿ, ಪಾಲಕ್ ಹಾಕಿದ ಗ್ರೇವಿನೂ ಕುದಿಯಾಕತ್ತೈತಿ. ಇನ್ನು ಪನ್ನೀರ್ ಹಾಕಿಬಿಟ್ರೆ ಮಸ್ತಾಗೆ ಪಾಲಕ್ ಪನ್ನೀರ ರೆಡಿ ಆಗುತ್ತೆ ನೋಡಿರಿ. ಮನೆಯೊಳಗೆ ಸಿಂಪಲ್ಲಾಗೆ ಮಾಡ್ಕೊಂಬಿಡ್ಬೋದು. ಕಮ್ಮಿ ಬಜೆಟ್ ಒಳಗೆ ಇದಂತೂ ಬೆಸ್ಟ್ ರೆಸಿಪಿ ನೋಡಿರಿ. ನಿಮಗೆ ಇಷ್ಟ ಆಗಿದ್ರೆ ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಮಕ್ಕಳಿಗೆ ಮತ್ತು ಮನೆಯವ್ರಿಗೆ ಎಲ್ಲರಿಗೂ ಇಷ್ಟ ಆಗ್ತೈತಿ. ಹೊರಗಡೆ ಹೋಗೋ ಅವಶ್ಯಕತೆನೇ ಬೀಳಂಗಿಲ್ಲ ರೀ. ಈ ರೀತಿ ಮಾಡಿಕೊಟ್ಬಿಟ್ರೆ ಫುಲ್ ಎಲ್ಲರೂ ಹೊಗಳೋದಂತೂ ಗ್ಯಾರಂಟಿ ರೀ, ಅಷ್ಟು ಮಸ್ತ್ ಆಗ್ತೈತಿ.
ಈಗ ಬೆನ್ಸ್ಕೊಂಡ್ಬಿಟ್ರೆ ಒಂದು ನಿಮಿಷ ಪ ಪನ್ನೀರ್ ಹಾಕಿಬಿಟ್ರೆ ಮಸ್ತಾಗಿ ಪಾಲಕ್ ಪನ್ನೀರ್ ರೆಡಿ ಆಕೈತೆ ನೋಡ್ರಿ. ಈಗ ರೆಡಿ ಆಗೈತಿದು. ಇನ್ನು ಮುಚ್ಚಿ ಎತ್ತಿಟ್ಬಿಡಣ್ರಿ. ಇನ್ನು ನಾನ್ ಮಾಡ್ಕೊಳ್ಳೋಣ. ಹಿಟ್ಟು ಕಲಸಿಟ್ಟಿದ್ದೀವಲ್ರಿ, ನಾನ್ ಮಾಡ್ಕೊಳ್ಳೋಣ. ಹಿಟ್ಟನ್ನು ಸ್ವಲ್ಪ ಉಬ್ಬೈತೆ ನೋಡ್ರಿ. ಉಬ್ಬುತ್ತಾ ಸೋಡಾ ಹಾಕಿರ್ತೀವಲ್ಲ, ಸೋಡಾ ಮತ್ತು ಮೊಸರು ಹಾಕಿರ್ತೀವಲ್ರಿ, ಸ್ವಲ್ಪ ಉಬ್ಬುತ್ತಾ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಮಿದ್ಕೋಬೇಕ್ರಿ. ನೀಟಾಗಿ ಮಿದ್ಕೋಬೇಕು. ಪರ್ಚಿ ಮೇಲೆ ಹಾಕಿಬಿಟ್ಟು ಚಲೋತ್ನಾಗ ಮಿದ್ಕೊಳ್ಳಂದ್ರಿ. ಎಷ್ಟು ಚಲೋ ಮೆದ್ಕೊಂತೀವಲ್ಲ ನಾವು, ಅದು ನಾನ ಅಷ್ಟು ಚಲೋ ಆಗ್ತಾವ್ರಿ. ಈಗ ನೀಟಾಗಿ ಮಿದ್ಕೊಂಡ್ಬಿಟ್ಟು ಉಳ್ಳಿ ಮಾಡ್ಕೊಳ್ಳೋಣ. ನಮ್ಗೆ ಯಾವ ಸೈಜ್ ಬೇಕಲ್ರಿ ಆ ಸೈಜ ಉಳ್ಳಿನ ತೊಗೋಬೇಕು. ನಾವು ಉಳ್ಳಿ ತೊಗೋಬೇಕಾದ್ರೆ ಚಾಕುಲೆ ಕಟ್ ಮಾಡ್ಕೊಂಡ್ರೆ ಕರೆಕ್ಟಾಗಿ ಸಿಗ್ತಾವ್ರಿ. ಅದಕ್ಕಂತ ನಾನು ಚಾಕುಲೆ ಕಟ್ ಮಾಡ್ಕೊಳತ್ತಿದ್ದೀನಿ. ಕೈಲಿ ಆದರೆ ಅಷ್ಟು ಸರಿ ಆಗಂಗಿಲ್ಲ ರೀ, ಚಾಕುಲೆ ಆದ್ರೆ ಮಸ್ತಾಗಿ ಕರೆಕ್ಟಾಗಿ ಉಳ್ಳಿ ರೆಡಿ ಆಗ್ತಾವೆ. ಈಗ ಎಲ್ಲ ಉಳ್ಳಿ ಮಾಡಿಟ್ಕೊಂಡು ಲಟ್ಟಿಸ್ಕೊಳ್ಳೋದ್ರೆ ನಾವು ಚಪಾತಿ ಹೆಂಗೆ ಮಾಡ್ಕೊತೀವಲ್ರಿ ಅದೇ ರೀತಿ ಲಟ್ಟಿಸ್ಕೋಬೇಕು. ಈಗ ಒಂದು ಉಳ್ಳಿ ತೊಗೊಂಡ್ಬಿಟ್ಟು ಸ್ವಲ್ಪ ಹಿಟ್ಟು ಹಚ್ಕೊಂಡ್ಬಿಟ್ಟು ಲಟ್ಟಿಸ್ಕೊಂಡ್ರೆ ನೀವು ಗುಂಡಾದರೂ ಮಾಡ್ಕೋಬೋದು, ಸ್ವಲ್ಪ ಹೊರಗಡೆ ಸಿಗ್ತಾವಲ್ರಿ ಹೋಟೆಲ್ ಒಳಗೆ, ಅದೇ ರೀತಿಯಾದ ಉದ್ದಾದರೂ ಮಾಡ್ಕೋಬೋದು. ನಾನಿಲ್ಲಿ ಇವತ್ತು ಸ್ವಲ್ಪ ಉದ್ದು ಮಾಡ್ಕೊಳತ್ತಿದ್ದೀನಿ ರೀ. ಮಕ್ಕಳಿಗೆ ಈ ರೀತಿ ಮಾಡಿಕೊಟ್ರೆ ಸ್ವಲ್ಪ ಇಷ್ಟ ಆಗ್ತಾವಲ್ಲ. ಡೈಲಿ ರೌಂಡ್ ಚಪಾತಿ ತಿಂದು ತಿಂದು ಅವ್ರಿಗೆ ಬೇಸರ ಆಗಿರ್ತೈತಲ್ಲ, ಸ್ವಲ್ಪ ಉದ್ದು ಮಾಡ್ಕೊಂಡ್ಬಿಟ್ಟು ಮಾಡೋಣಂತ ಅಂದ್ಕೊಂಡಿದ್ದೀನಿ ರೀ. ಈಗ ಇದು ರೆಡಿ ಆಗೈತೆ ನೋಡಿರಿ. ಈ ರೀತಿ ಮಾಡ್ಕೋಬೇಕು, ಸ್ವಲ್ಪ ಉದ್ದು ಮಾಡ್ಕೋಬೇಕ್ರಿ. ಲಟ್ಟಿಸ್ಕೊಂಡ್ಮೇಲೆ ಸ್ವಲ್ಪ ಕರಿ ಎಳ್ಳು ಹಾಕೋಬೇಕ್ರಿ. ಸ್ವಲ್ಪ ಕರಿ ಎಳ್ಳು ಮತ್ತು ಕೊತ್ತಂಬರಿ ಹಾಕ್ಬೇಕ್ರಿ ಕಟ್ ಮಾಡಿದ್ದು. ನಾನು ಆಲ್ರೆಡಿ ಕ ಕಟ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಕರಿ ಎಳ್ಳು ಮತ್ತು ಕೊತ್ತಂಬರಿನ ಹಾಕಿಬಿಟ್ಟು ಮತ್ತೊಂದು ಸಲ ಲಟ್ಟಿಸ್ಕೋಬೇಕ್ರಿ. ಯಾಕಂದರೆ ಬೀಳಂಗಿಲ್ಲವು, ಹಂಗೆ ಹಾಕಿಬಿಟ್ರೆ ಬೀಳ್ತಾವಲ್ಲ, ಅಂದರೆ ಉದುರ್ತಾವು. ಮ್ಯಾಲೆ ಸ್ವಲ್ಪ ಲೈಟಾಗಿ ಲಟ್ಟಿಸ್ಕೊಂಡ್ಬಿಟ್ಟು ಮತ್ತೆ ಹೊಲಿಸಿ ಹಾಕ್ಬೇಕ್ರಿ. ಹೊಲಿಸಿ ಹಾಕ್ಬಿಟ್ಟು ಮತ್ತೊಂದು ಸಲ ಲೈಟಾಗಿ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡ್ಮೇಲೆ ಒಂದು ಸೈಡ್ ಏನೈತಿ ನೀಟಾಗಿ ಎಲ್ಲ ಕಡೆ ನೀರು ಹಚ್ಕೋಬೇಕ್ರಿ. ಎಣ್ಣೆ ಗಿಣ್ಣೆ ಹಚ್ಕೊಳಕ್ಕೆ ಹೋಗಬಾರ್ದು, ನೀರು ಹಚ್ಕೋಬೇಕ್ರಿ. ಈಗ ಎಲ್ಲ ಕಡೆ ನೀಟಾಗಿ ನೀರು ಹಚ್ಚಿದ್ದೀನಿ ನೋಡಿರಿ. ಈ ಕಡೆ ತವಿನೂ ಕಾಸಕ್ಕೆ ಇಟ್ಟಿದ್ದೀನಿ ನಾನು, ತವಿನೂ ಬಿಸಿ ಆಗೈತಿ. ತವಿ ಬಿಸಿ ಆದ್ಮೇಲೆ ರೀ ಒಂದು ಸೈಡ ನೀರೇನು ಹಚ್ಚಿರ್ತೀವಲ್ಲ ಅದನ್ನ ತವಿ ಮೇಲೆ ಹಾಕಬೇಕಾಗುತ್ತೆ ರೀ. ನಾವು ತವಿ ಮೇಲೆ ಹಾಕಿದ ಒಂದು ತರ್ಟಿ ಸೆಕೆಂಡ್ ಒಳಗಡೆ ಅದ್ರೊಳಗೆ ಬಬಲ್ಸ್ ಬರೋಕೆ ಸ್ಟಾರ್ಟ್ ಆಕಾವ್ರಿ. ನಾನು ಒಳಗೆ ಆಲ್ರೆಡಿ ಬರೋಕೆ ಸ್ಟಾರ್ಟ್ ಆಗ್ಯಾವ ನೋಡಿರಿ. ಪೂರ್ತಿಗೆ ಎಲ್ಲ ಕಡೆ ಬಬಲ್ಸ್ ಬಂದಮೇಲೆ ನಾವು ಏನು ಮಾಡ್ಬೇಕಂದ್ರೆ ಗ್ಯಾಸನ್ನು ಸಾರಿ ತವಿಯನ್ನು ಹೊಳಿಸ್ಬಿಟ್ಟು ಸುಟ್ಕೋಬೇಕಾಗುತ್ತೆ ರೀ. ಈ ರೀತಿ ಒಂದು ಥರ್ಟಿ ಸೆಕೆಂಡ್ ಒಳಗಡೆ ಎಲ್ಲ ಸುಟ್ಟು ಬಿಡ್ತೈತ್ರಿ, ಅಂದ್ರೆ ಬೆಂದು ಬಿಡ್ತೈತೆ ಅದು. ಎರಡು ಸೈಡ್ ಚಲೋತ್ನಾಗೆ ಬೆನಿತೈತ್ರಿ ಈ ರೀತಿ ಮಾಡೋದ್ರಿಂದ. ಈ ರೀತಿ ಮಾಡೋದ್ರಿಂದ ಏನು ಗೊತ್ತೇನ್ರಿ, ಸೇಮ್ ಹೋಟೆಲ್ ಒಳಗೆ ಹೆಂಗೆ ಸಿಗ್ತಾವಲ್ಲ ಅದೇ ಟೇಸ್ಟ್ ಬರ್ತೈತಿ ಮತ್ತು ಅದೇ ಥರ ಅನ್ಸುತ್ತೆ ರೀ. ನೋಡಾಕೂ ಹಂಗೆ ಅನ್ಸುತ್ತೆ, ಟೇಸ್ಟ್ನು ಸೇಮ್ ಇರ್ತೈತಿ. ಈಗ ಈಗ ಎರಡು ಸೈಡ ಚಲೋತ್ನಾಗೆ ಬೆಂದೈತಿ ನೋಡ್ರಿ. ಪ್ಲೇಟಿಗೆ ತೊಗೊಂಬಿಡೋಣ. ತೊಗೊಂಬಿಟ್ಟು ಬೆಣ್ಣೆ ಅಥವಾ ತುಪ್ಪ ಹಚ್ಕೋಬೋದು ರೀ. ಇದಕ್ಕೆ ಬೆಣ್ಣೆ ಇದ್ರೆ ಬೆಣ್ಣೆ ಹಚ್ಕೋಬೋದು ರೀ, ಇಲ್ಲಾಂದ್ರೆ ತುಪ್ಪ ಹಚ್ಕೊಂಡ್ರು ನಡಿತೈತಿ.
ಈಗೆಲ್ಲ ನೀಟಾಗಿ ಒಂದು ಬ್ರಷ್ ತೊಗೊಂಬಿಟ್ಟು ಚಮಚಲ್ಲಾದ್ರೂ ಹಚ್ಬೋದು. ಈ ರೀತಿ ಬ್ರಷ್ ಬರ್ತೈತಲ್ರಿ, ಈಗಂತೂ ಎಲ್ಲರ ಮನೆಯೊಳಗೆ ಸಿಕ್ಕೇ ಸಿಗ್ತೈತಿ. ತುಪ್ಪ ಹಚ್ಕೊಂಡ್ಬಿಟ್ಟು ಇದಾದ್ರೆ ಮತ್ತು ನೆಕ್ಸ್ಟ್ ಇದೇ ರೀತಿ ಮಾಡ್ಕೋದು ನೋಡಿರಿ. ಎಲ್ಲ ಇದೇ ರೀತಿ ಮಾಡ್ಕೋಬೇಕು. ಭಾಳ ಸಿಂಪಲ್ ರೀ ಮಾಡೋದು. ಹೊರಗಡೆ ಹೋಗಿ ಜಾಸ್ತಿ ರೊಕ್ಕ ಕೊಟ್ಟು ತಿನ್ನೋ ಬದಲಿ ಮನೆಯೊಳಗೆ ಹೆಲ್ದಿಯಾಗಿ ಮಾಡ್ಕೊಂಡ್ರೆ ತಿನ್ಬೋದು ರೀ. ನನಗಂತೂ ಭಾಳ ಭಾಳ ಬೆಸ್ಟ್ ಅನಿಸೈತಿ ಇದು ಅಂತೂ ರೆಸಿಪಿ. ಇದನ್ನು ಎರಡು ಸೈಡ್ ಚಲೋತ್ನಾಗ ಬೆಂದೈತೆ ನೋಡಿರಿ, ತೊಗೊಂಬಿಡೋಣ. ಎಲ್ಲ ಇದೇ ರೀತಿ ಮಾಡ್ಕೊಳ್ಳೋಣ್ರಿ. ಈಗ ಪಾಲಕ್ ಪನ್ನೀರ ಮತ್ತು ತಂದೂರಿ ರೊಟ್ಟಿ ಅಥವಾ ಬಟರ್ ನಾನ್ ಅಂತಾರು ರೆಡಿ ಆಗೈತೆ ನೋಡಿರಿ. ನೀವು ಏನಂತ ಕರಿತೀರಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. Thank you for watching ರೀ. ಬಾಯ್ ರೀ ಎಲ್ಲರಿಗೂ.